Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಒಂದು ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕುಂಟು. ಹೊರಗಡೆ ಹೋಗಿ ಬಂದು ಮತ್ತೆ ಸಿಗ್ತೇನೆ. ಇಲ್ಲಿ ಅಮ್ಮ ಅಂದರೆ ಸೌದೆ ಹೆಕ್ಕಲಿಕ್ಕೆ ಬಂದಿದ್ದಾಳೆ. ಅಂದರೆ ಇವಾಗ ಬಿಸಿಲು ಬಂತಲ್ವಾ, ಮಳೆಗೆ ಸ್ವಲ್ಪ ಕಮ್ಮಿ ಆಗಿದೆ, ಒಂದೆರಡು ದಿನ ಆಯಿತು ಬಿಸಿಲು ಬಂದಿದೆ. ಹಾಗೆ ಮಳೆಗಾಲದಲ್ಲಿ ಗಾಳಿಗೆ ಅಥವಾ ಮಳೆಗೆಲ್ಲ ಈ ಸಣ್ಣ ಸಣ್ಣ ಸೌದೆ ಎಲ್ಲ ಬಿದ್ದಿರುತ್ತೆ ನೋಡಿ, ಅದೆಲ್ಲ ಹೆಕ್ಕೊಂಡು ಹೋಗಲಿಕ್ಕೆ ಬಂದಿದ್ದಾಳೆ. ಮತ್ತು ಬಿಸಿಲಿರೋದ್ರಿಂದ ಅದೆಲ್ಲ ಚೆನ್ನಾಗಿ ಒಣಗಿದೆ. ಇವಾಗ ಒಲೆಗೆ ಹಾಕಲಿಕ್ಕೆ, ಬೆಂಕಿ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ಅಮ್ಮ ಬಂದಿದ್ದಾಳೆ, ಅವಳ ಜೊತೆ ನಾನು ಸಹ ನೆಗಿಲಿಕ್ಕೆ ಬಂದೆ. ಏನು ಜಾಸ್ತಿಯೇ ಇಲ್ಲ, ಒಂದು ಹೊರೆ ವಾಪಸ್ ಸಿಕ್ಕಿದೆ, ಆದರೆ ಸಾಕಾಗ್ತದೆ ಒಂದೆರಡು ದಿನಕ್ಕೆ ನಮಗೆ ಅಡುಗೆ ಮಾಡಲಿಕ್ಕೆಲ್ಲ. ಮನೇಲಿ ಇವತ್ತು ಕೋಳಿಗೂಡು ಕಟ್ತಾ ಇದ್ದಾರೆ. ಅಂದರೆ ಕೋಳಿಗೂಡು ಇದ್ದಿತ್ತು ಮುಂಚೆ, ಆದರೆ ಅದು ಮನೆ ಹತ್ತಿರ ಇರೋದ್ರಿಂದ ಅದನ್ನು ತೆಗೆದು ಮತ್ತೆ ಪುನಃ ಬೇರೆ ಕಡೆ ಕಟ್ತಾ ಇದ್ದಾರೆ. ಕೋಳಿ ಅಂದರೆ ಒಂದು ಹೈಡಿ ಮತ್ತು 4 ಮರಿ ಇದ್ವು, ಅದು ಇವಾಗ ದೊಡ್ಡದಾದ್ವಲ್ಲ, ಹೆಡ್ಗೆಯಲ್ಲಿ ಕೂರಿಸಲಿಕ್ಕೆ ಬರೋದಿಲ್ಲ, ಹಾಗಾಗಿ ಅದಕ್ಕೊಂದು ಗೂಡನ್ನು ಕಟ್ತಾ ಇದ್ದಾರೆ. ಅಮ್ಮ ಇಲ್ಲಿ ಗೆದ್ದೆಗೆ ಹೋಗ್ತಾ ಇದ್ದಾರೆ. ಅಂದರೆ ಗೆದ್ದೆಗೆ ಹುಳ ಬಿದ್ದಿದೆ, ಇವಾಗ ಬಿಸಿಲೆಲ್ಲ ಜಾಸ್ತಿಯಾಗಿ ಹುಳ ಬಿದ್ದಿದೆ, ಹಾಗಾಗಿ ಒಂದೊಂದು ಕಡೆ ಕೆಂಪಾಗಿದೆ. ಅದಕ್ಕೆ ಬೂದಿ ಹಾಕಲಿಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಬೂದಿ ಅಂದರೆ ನಾವು ಬೆಂಕಿ ಹೊಡ್ತೀವಲ್ಲ ಅಡುಗೆ ಒಲೆಗೆ ಮತ್ತು ಬಚ್ಚಲ ಮನೆಗೆ ಬೆಂಕಿ ಹಾಕ್ತೀವಲ್ಲ, ಹಾಗಾಗಿ ತುಂಬ ಬೂದಿ ಸಿಗ್ತದೆ. ಅಂದರೆ ಗ್ಯಾಸಲ್ಲಿ ಅಡುಗೆ ಮಾಡೋದು ಕಮ್ಮಿ, ನಾವು ಒಲೆಯಲ್ಲಿ ಮತ್ತು ಅಡುಗೆ ಮಾಡೋದ್ರಿಂದ ಬೂದಿ ಸಹ ತುಂಬ ಸಿಗ್ತದೆ ಗದ್ದೆಗೆಲ್ಲ ಹಾಕಲಿಕ್ಕೆ. ಗದ್ದೆ ನೆಟ್ಟರೆ ನೋಡಿ ಇದೇ ತೊಂದರೆ, ಅಂದರೆ ಮಳೆ ಕರೆಕ್ಟಾಗಿ ಬರೋದಿಲ್ಲ, ಮಳೆ ಬಂದರೆ ಜಾಸ್ತಿಯಾಗಿ ಬರುತ್ತೆ, ಮತ್ತು ಗದ್ದೆಗೆ ಹುಳ ಬೀಳೋದು, ಮತ್ತು ಗದ್ದೆಗೆ ಪ್ರಾಣಿಗಳು ಬಂದು ತಿಂದು ಹೋಗೋದು, ಹೀಗೆ ಒಂದಲ್ಲ ಒಂದು ಇದ್ದೇ ಇರುತ್ತೆ.
ಇವಾಗಂತೂ ಮೀನು ಬಲೆ ಮತ್ತು ದೋಣಿ ಎಲ್ಲ ಬಿಡೋದ್ರಿಂದ ಮೀನು ಹೆಚ್ಚಾಗಿ ಸಿಗ್ತದೆ ಇವಾಗ.
ಮತ್ತು ಅಂದರೆ ನಮ್ಮ ಮನೆಯಲ್ಲೆಲ್ಲ ಹತ್ರ ಮಾರಲಿಕ್ಕೆ ಬಂದರೆ ಕಾಸ್ಟ್ಲಿ, ಮತ್ತು ನಾವು ಬಂದರಿಗೆ ಹೋಗಿ ತಗೊಂಡು ಬಂದರೆ ಅಲ್ಲಿ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗ್ತದೆ. ಹಾಗೆ ನಿನ್ನೆ ಬಂದರಿಗೆ ಹೋಗಿ ತಗೊಂಡು ಬಂದಿದ್ದಾರೆ ಬಂಗಡಿ ಮೀನು. ಇದು ಚಿಕ್ಕ ಚಿಕ್ಕ ಬಂಗಡಿ ಮೀನು ಮತ್ತು ಹಾಕ್ಟಿ ಮೀನು. ಹಾಕ್ಟಿ ಮೀನು ಜಾಸ್ತಿ ಇಲ್ಲ, ಸ್ವಲ್ಪ ಉಂಟು. ಹಾಗೆ ಬಂಗಡಿ ಮೀನು, ಬಂಗಡಿ ಮೀನು ಜೊತೆಗೆ ಅದರ ಜೊತೆಗೆ ಬೇರೆ ಏನೆಲ್ಲ ಮೀನುಂಟು. ಮತ್ತು ಇವತ್ತು ಸ್ವಲ್ಪ ಬಂಗಡಿ ಮೀನು ಸಾರು ಮಾಡಿ ಮತ್ತು ಹಾಕ್ಟಿ ಮೀನು ಫ್ರೈ ಮಾಡೋಣ ಅಂತ. ಬಂಗಡಿ ಜೊತೆಗೆ ಚಿಕ್ಕ ಚಿಕ್ಕ ನಂಗು ಇದೆ ನೋಡಿ. ಇದರಲ್ಲಿ ದೊಡ್ಡ ಸೈಜ್ ನಂಗಾದರೆ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಚಿಕ್ಕ ಚಿಕ್ಕ ನಂಗು ಇದು ಸಿಪ್ಪೆ ಹೊಚ್ಚಲಿಕ್ಕೆ ಕಷ್ಟ ಆಗ್ತದೆ ಚಿಕ್ಕ ಚಿಕ್ಕ ಆದ್ದರಿಂದ. ಆದರೆ ಮತ್ತು ಸಾರು ಅಥವಾ ಫ್ರೈ ಮಾಡಿದರೆ ತುಂಬ ರುಚಿಯಾಗಿರುತ್ತೆ ನಂಗು ಮೀನು. ಮೀನನ್ನೆಲ್ಲ ಕಟ್ ಮಾಡ್ಕೊಂಡು ಬಂದು ಇವಾಗ ಉಪ್ಪು, ಹುಣಸೆಹಣ್ಣು ಮತ್ತು ಖಾರ ಇಷ್ಟು ಹಾಕಿ ಇಟ್ಟಿದ್ದೇನೆ. ಮತ್ತು ಊಟದ ಟೈಮಿಗೆ ಬಂದವಾಗ ಮೀನು ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ನಮ್ಮದು ಕೋಳಿಗೂಡು ಸಹ ಕಂಪ್ಲೀಟ್ ಆಗಿದೆ. ಅಂದರೆ ಗೋಡೆ ಕಟ್ಟಿ ಅದ್ರ ಮೇಲೆ ಶೀಟ್ ಹಾಕೋದು ಇಷ್ಟೇ. ಮತ್ತು ಇದಕ್ಕೆ ಒಂದು ಬಾಗಿಲೊಂದು ತಂದು ಹಾಕಬೇಕು. ಅಂದರೆ ಆಚಾರ್ಯ ಹತ್ರ ಆರ್ಡ್ರ್, ನಾವು ಯಾವ ಸೈಜಲ್ಲಿ ಬೇಕಂತ ಹೇಳಿ ಅವ್ರ ಹತ್ರ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡು ತರಬೇಕು.
ರವೆ ಹಾಕಿದರೆ ಇದು ಮೀನಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊತಾ ಇತ್ತು. ನಾನು ರವೆ ಹಾಕಲಿಲ್ಲ, ಹಾಗಾಗಿ ಮಸಾಲೆ ಎಲ್ಲ ಹೋಯಿತು ಇದ್ರದ್ದು. ಸಂಜೆ ಹೊತ್ತಾಯಿತು, ನಾವೆಲ್ಲ ಟಿವಿ ಕಾಣ್ತಾ ಕೂತ್ಕೊಂಡಿದ್ವಿ. ಆದರೆ ಕಿಚನಲ್ಲಿ ಏನೋ ಪರಿಮಳ ಬರ್ತಾ ಉಂಟಂತ ನಾವು ಕಿಚನ್ಗೆ ಬಂದು ನೋಡಿದರೆ ಇಲ್ಲಿ ಅಪ್ಪ ಬೋಂಡ ಮಾಡ್ತಾ ಇದ್ದಾರೆ. ಬೋಂಡ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅಂದರೆ ಸಂಜೆ ಊಟಕ್ಕೆ ಆಗುತ್ತೆ ಮತ್ತು ತಿನ್ನಲಿಕ್ಕೂ ಸಹ ಆಗುತ್ತಲ್ಲ. ಹಾಗೆ ಬೋಂಡ ಸಹ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ಮಾಡಲಿಕ್ಕೆ ಹೋದರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ, ಆದರೆ ಇದು ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇವರು ಬೋಂಡ ಮಾಡಿದ್ದು ಯಾವ ಮೆಣಸಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ತೋರಿಸ್ತೇನೆ ಯಾವ ಮೆಣಸಲ್ಲಿ ಇವರು ಬೋಂಡ ಮಾಡಿದ್ದಾರೆ ಅಂತ. ಬೋಂಡದ ಮೆಣಸು ತಿಂದರೆ ಅಷ್ಟೇ ಮತ್ತು ನಮ್ಮ ಕತೆ, ಬಾಯಲ್ಲಿ ಎಲ್ಲ ಉರಿ ಶುರು ಆಗುತ್ತೆ. ನೋಡ್ತಾ ಇರ್ಬೋದು ಇದು ಹಸಿಮೆಣಸು. ಹಸಿಮೆಣಸು ಅಂದರೆ ಇದು ಖಾರದ ಮೆಣಸು. ಖಾರ ಅಂದರೆ ತುಂಬ ಖಾರ ಉಂಟು ಇದು. ಈ ಮೆಣಸಲ್ಲಿ ಬೋಂಡ ಮಾಡಿದ್ದಾರೆ. ಇದು ಮೆಣಸು ತಿನ್ನಲಿಕ್ಕಾಗಲ್ಲ, ಬೋಂಡದ ಮೇಲಿಂದು ಸಿಪ್ಪೆ ಮಾತ್ರ ಹೊಚ್ಕೊಂಡು ತಿನ್ಬೋದು.
ಸ್ವಲ್ಪ ಉಪ್ಪು ಚಪ್ಪಿ, ಉಪ್ಪು ಕಮ್ಮಿ ಆಯ್ತು. ಈ ಮೆಣಸು ತಿಂದ್ರೆ ಅಷ್ಟೇ ಮತ್ತೆ ಸ್ವಲ್ಪ ಮೆಣಸು, ಹಸಿಮೆಣಸು ಆದ್ರೂ ಒಳ್ಳೆ ಆಯ್ತು. ನಾನು ಮಾತ್ರ ಒಂದ್ಸತಿನೂ ಈ ಥರ ಬರ್ತಿಲ್ಲಪ್ಪ.
ಆಯ್ತಾ? ಮಾಡಿದೆಲ್ಲ ದೊಡ್ಡಪ್ಪ, ಪೋಸೆಲ್ಲ ನಿಂದ.
ಅಪ್ಪ ಮಾಡಿದ ಮೆಣಸಿನ್ಕಾಯಿ ಬೋಂಡ.
ಇದು ನೆಕ್ಸ್ಟ್ ಡೇದು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಅಂದರೆ ಹೊಸ್ತು ಬಂತು ನೋಡಿ, ಹಾಗಾಗಿ ಸೌದೆ ಎಲ್ಲ ಚಕ್ಕೆ ಎಲ್ಲ ಒಡೆದು ಹಾಕಿದ್ದಾರೆ. ಅಂದರೆ ಇವಾಗ ಮಳೆಗಾಲಕ್ಕೋಸ್ಕರ ಕೂಡಿಟ್ಟಿರೋ ಸೌದೆ ಎಲ್ಲ ಖಾಲಿ ಆಗ್ತಾ ಬಂತು. ಹಾಗಾಗಿ ಹೊಸ್ತಿಗೆ ಮಾಡುವಾಗ ಎಲ್ಲ ಐಟಮ್ ಜಾಸ್ತಿ ಇರೋದ್ರಿಂದ ತುಂಬ ಸೌದೆ ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಸೌದೆ ಚಕ್ಕೆ ಹೊಡೆದಿದ್ದಾರೆ. ಇದು ಇವಾಗ ಮಳೆಗಾಲದಲ್ಲಿ ನೆಂದು ಸ್ವಲ್ಪ ಚಂಡಿಯಾಗಿದೆ, ಅಂದರೆ ಸ್ವಲ್ಪ ಒಂದೆರಡು ಬಿಸಿಲಲ್ಲಿ ಒಣಗಿಸ್ಬೇಕು. ಚಕ್ಕೆ ಹೊಡೆಯುವಾಗ ಬಿಸಿಲು ಉಂಟು, ಆದರೆ ಮತ್ತೆ ಹೋಗ್ತಾ ಹೋಗ್ತಾ ಮೋಡ ಆಯಿತು. ಮತ್ತು ನಾವು ಇದನ್ನು ಕೂಡಿ ಇಡ್ತಾ ಇದ್ವಿ. ಮತ್ತು ಮಳೆ ಬಂದರೆ ಇವಾಗ ಸ್ವಲ್ಪ ಅರ್ಧ ಆದರೂ ಒಣಗಿತ್ತು, ಮತ್ತು ಪೂರ್ತಿ ಚಂಡಿ ಆಗುತ್ತೆ ಅಂತ ಹಾಗೆ ಕೂಡಿ ಇಡ್ತಾ ಇದ್ವಿ. ಮತ್ತು ಜಾಸ್ತಿ ಮಳೆ ಬಂದರೆ ಅದನ್ನು ಜೇರಿ ಮುಚ್ಚುವ ಅಂತ. ಹೊರಗಡೆ ಎಲ್ಲ ಎಷ್ಟು ಮೋಡ ಆಗಿದೆ ಅಂದರೆ ಮಳೆ ಎಷ್ಟು ಬರುತ್ತೋ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಳೆ ಬರುತ್ತೆ ಅನಿಸುತ್ತೆ. ಅಷ್ಟು ಆ ರೀತಿಯಲ್ಲಿ ಮೋಡ ಆಗಿದೆ. ಮಳೆ ಬರ್ಬೋದು ಅನಿಸುತ್ತೆ. ನಿನ್ನೆನೂ ಇದೇ ರೀತಿಯಾಗಿ ಮಳೆ ಬಂದಿಲ್ಲ, ಆದರೆ ಇವತ್ತು ಬರ್ಬೋದು ಅನಿಸುತ್ತೆ, ಅಷ್ಟು ಮೋಡ ಆಗಿದೆ. ನೋಡಬೇಕು ಇನ್ನು. ಸಂಜೆ ಆದರೆ ಸಾಕು, ಎಲ್ಲ ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲಿ ಇದೇ ರೀತಿ ಬಚ್ಚಲ ಮನೆಗೆ ಬೆಂಕಿ ಹಾಕ್ತಾರೆ ನೋಡಿ, ಇದೇ ರೀತಿ ಹೊಗೆ ಹೋಗ್ತಾ ಇರುತ್ತೆ. ಹಳ್ಳಿ ಕಡೆಯಲ್ಲಿ ಯೂಶ್ವಲಿ ಯಾರು ಸೋಲಾರ್ ಆ ರೀತಿ ಎಲ್ಲ ಯೂಸ್ ಮಾಡೋದಿಲ್ಲ, ಎಲ್ಲರೂ ಹಂಡೆ ಒಲೆಯಲ್ಲಿ ನೀರೇ ಯೂಸ್ ಮಾಡೋದು. ಹಾಗೆ ಮಳೆ ಬಂತಂತ ಸೌದೆ ಎಲ್ಲ ಬೇಗ ಬೇಗ ಮುಚ್ಚಿ ಇಟ್ವಿ. ಆದರೆ ಮಳೆ ಬಂದಿದ್ದು ನೋಡಿ ಎಷ್ಟಂತ ಹೇಳಿದ್ರೆ ಸ್ವಲ್ಪನೂ ಕಣ ಸಹ ಚಂಡಿ ಆಗಿರ್ಲಿಲ್ಲ. ಅಂದರೆ ಮೋಡ ನೋಡಿದರೆ ಎಷ್ಟು ಮಳೆ ಬರ್ತದೋ ಅನ್ಬೇಕು, ಆದರೆ ಮಳೆ ಬಂದಿದ್ದು ಇಷ್ಟೇ.